ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮಕರ ರಾಶಿ ಮತ್ತು ಮಕರ ಲಗ್ನದವರಿಗೆ ಹೇಗಿರುತ್ತೆ, ಯಾವ ವಯಸ್ಸಿನಿಂದ ಯಾವ ವಯಸ್ಸಿನವರೆಗೆ ವಿಶೇಷವಾಗಿ ಕೇಂದ್ರಾಧಿಪತ್ಯ ಯೋಗ, ಹಾಗೆ ಮಹಾರಾಜಯೋಗ, ಹಾಗೆ ಸೋದರಿಂದ ಧನಪ್ರಾಪ್ತಿ ಯೋಗ, ವಾಹನ ಪಲ್ಲಕ್ಕಿ ಪ್ರಾಪ್ತಿ, ಈ ಥರದ ಒಂದಷ್ಟು ಅನೇಕ ಯೋಗಗಳು ಕೂಡ ಪ್ರಾಪ್ತಿಯಾಗತಕ್ಕಂಥದ್ದು. ನೋಡಿ, ಮಕರ ರಾಶಿಯವರಿಗೆ 36ನೇ ವಯಸ್ಸಿನಿಂದ ಹಾಗೆ 45 ವಯಸ್ಸಿನವರೆಗೆ ಭಾಗ್ಯಯೋಗವನ್ನು ಆನಂದಿಸುವಿರಿ ಹೇಳತಕ್ಕಂಥದ್ದು. ನೋಡಿ, ಕೆಲವೊಂದಷ್ಟು ಮಹಾನಕ್ಷತ್ರದ ಯೋಗದ ವಿಷಯಗಳು ನಿಮಗೆ ಗೊತ್ತಿರತಕ್ಕಂಥದ್ದು. ಹಾಗೆ 36 ಏನು ವಯಸ್ಸಿದೆ, ಈ 36ನೇ ವಯಸ್ಸಿನಿಂದ ನಿಮ್ಮ 33, 34, 35 ಈ ಒಂದು ಏಜಿನಲ್ಲಿ ನಿಮ್ಮ ಕಾರ್ಯಪ್ರವೃತ್ತಿಯೆಲ್ಲ ನಿಧಾನಕ್ಕೆ ಪ್ರಾರಂಭವಾಗ್ತಾ ಇರ್ತಕ್ಕಂಥದ್ದು. ಸ್ನೇಹಿತರ ಮೂಲಕವೋ ಅಥವಾ ದಾಯಾದಿಗಳ ಮೂಲಕವೋ ಯಾರೋ ಒಬ್ಬರು ನಿಮಗೊಂದು ಅದ್ಭುತವಾಗಿ ಸ್ಫೂರ್ತಿಯನ್ನು ಕೊಡ್ತಕ್ಕಂಥವ್ರು ಇರ್ತಾರೆ. ನೋಡಿ, 36 ವರ್ಷ ಅಂದರೆ ಈ 36ನೇ ವಯಸ್ಸಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಅಮೋಘವಾಗಿ ಸ್ಪೀಡಾಗಿ ನಡೀತಾ ಇರುತ್ತೆ. ವಿಪರೀತವಾಗಿ ರಾಜಯೋಗವನ್ನು ಆನಂದಿಸುವಿರಿ. ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ಇಲ್ಲಿ ನಡೀತಾ ಇರುತ್ತೆ. ವಿದೇಶದಲ್ಲಿ ವ್ಯವಹಾರ ಮಾಡ್ತಕ್ಕಂಥದ್ದು, ಅಲ್ಲಿ ಒಂದು ಗಣ್ಯ ವ್ಯಕ್ತಿಗಳ ಜೊತೆಗೆ ಸಂಬಂಧಗಳನ್ನು ಹೊಂದತಕ್ಕಂಥದ್ದು, ಗಣ್ಯ ವ್ಯಕ್ತಿಗಳ ಸಾಮ್ರಾಜ್ಯಗಳನ್ನು ನೋಡಿಕೊಳ್ತಕ್ಕಂಥದ್ದು, ಅಲ್ಲಿ ಧನದ ವ್ಯವಹಾರ, ಇದನ್ನೆಲ್ಲ ನೋಡಿಕೊಳ್ತಕ್ಕಂಥ ಮಹಾಯೋಗ 9 ವರ್ಷಗಳ ಕಾಲ ಸುದೀರ್ಘವಾಗಿ ಭಾಗ್ಯಯೋಗವನ್ನು ಆನಂದಿಸುವಿರಿ ಹೇಳ್ತಕ್ಕಂಥದ್ದು. ನೋಡಿ ವೀಕ್ಷಕರೇ, ಇಂತಹ ಅದ್ಭುತವಾಗಿ ಯೋಗ ಹೇಳ್ತಕ್ಕಂಥದ್ದು. 36ನೇ ವಯಸ್ಸಿನಿಂದ 45 ವರ್ಷದವರೆಗೆ ಭಾಗ್ಯಯೋಗವನ್ನು ಆನಂದಿಸುವಿರಿ. ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ದೈವಾನುಕೂಲ, ನೀವು ಕೋಟಿಗಟ್ಟಲೆ ಹಣವನ್ನು ಸಂಪಾದನೆ ಮಾಡಿದ್ದೀರಿ. ಕೋಟಿಗಟ್ಟಲೆ ಹಣವನ್ನು ಸಂಪಾದನೆ ಮಾಡಿ ಬಾಡಿಗೆ ಬರುವ ಹಾಗೆ ವಾಹನ ಯೋಗ, ಈ ಥರದ ಅನೇಕ ವಿದೇಶಿ ಪ್ರಯಾಣ ಯೋಗ, ನಿರಂತರವಾಗಿ ನಿಮ್ಮ ಸತತ ಪ್ರಯತ್ನವಾಗಿರ್ತಕ್ಕ ನೀವು ಒಂದು ಕಡೆ ಪ್ರಯತ್ನವನ್ನು ಪಟ್ಟಿದ್ದೀರಿ, ಇನ್ನೊಂದು ಕಡೆ ದೈವದ ಬಲವೂ ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥದ್ದು. ಇಂತಹ ವಿಶೇಷದಿಂದ ನೀವು ಧನ್ಯರಾಗುತ್ತೀರಿ ಅಂತ ಕೂಡ ಇಲ್ಲಿ ಹೇಳಲ್ಪಡುತ್ತೆ. ಯಾಕಂತ ಕೇಳಿದರೆ, ಇದಕ್ಕೆ ಕಾರಣ ರಾಹುವಿನ ಮಹಾಯೋಗ ಹೇಳತಕ್ಕಂಥದ್ದು ಕೂಡ ಹೇಳತಕ್ಕಂಥದ್ದು. ಈ ರಾಹು ನಿಮಗೆ ತುಂಬ ರಾಜಯೋಗವನ್ನು, ಆನಂದವನ್ನು ಕೊಡ್ತಾ ಇರ್ತಾನೆ. ಕೆಲವರಿಗೆ ಕಾಣಿಸ್ಬೋದು, ಹೇಗೆ ಇದ್ದಕ್ಕಿದ್ದಾಗೆ ಇಷ್ಟೊಂದು ಕೋಟ್ಯಾಧಿಪತಿ ಆಗಿಬಿಟ್ಟ ಇವರು, ಏನಿದೆ, ಏನು ವ್ಯವಹಾರ, ಏನು ಕೆಲಸ, ಹೀಗೆಲ್ಲ ಜನ ಮಾತಾಡ್ಕೊಳ್ತಾ ಇರ್ತಾರೆ. ಜನ ನಿಮ್ಮ ಮೇಲೆ ಅಸೂಯೆ, ಹೊಟ್ಟೆಪಿಚ್ಚು ಕೊಡುವಂಥದ್ದು ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಇಂಥವೆಲ್ಲವೂ ಕೂಡ ಈ ಮಕರ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಮತ್ತು ಮಕರ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ನಂತರದ ದಿನದಲ್ಲಿ ನೋಡಿ, ನಿಧಾನಕ್ಕೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ದೊಡ್ಡ ವ್ಯವಹಾರದಲ್ಲಿ ಪಾಲುದಾರಿಕೆಯನ್ನು ಹೊತ್ಕೋತೀರಿ. ಅಂತಹ ಸಮಯದಲ್ಲಿ ಸಾಲ ಮಾಡುವಂತಹ ಪರಿಸ್ಥಿತಿ ನಿಮಗೆ ಎದುರಾಗತ್ತೆ. ಸಾಲವನ್ನು ಮಾಡ್ತೀರಿ, ನಿಮಗೆ ಗೊತ್ತಿರುತ್ತೆ ಎಲ್ಲೋ ಒಂದು ಕಡೆ ಅದು ಮೋಸ ಆಗತ್ತೆ, ಎಲ್ಲೋ ಒಂದು ಕಡೆ ದುಡುಕಿ ಸಿಕ್ಕಾಕೋತೀರಿ ಅಂತೆಲ್ಲವೂ ಕೂಡ ಗೊತ್ತಿರುತ್ತೆ. ಆದರೆ ನಿಮಗೆ ಬಂದಿರತಕ್ಕಂತಹ ಗ್ರಹಚಾರ ಮತ್ತು ನಿಮಗೆ ಬಂದಿರತಕ್ಕಂತಹ ದಶಾಗಳು ಇವೇನಾಗತ್ತೆ, ಅದು ನಿಮ್ಮನ್ನು ಕರೆದುಕೊಂಡು ಹೋಗಿ ಯಾವುದೋ ಒಂದು ಸಂಕಷ್ಟದಲ್ಲಿ ಸಿಲುಕಿಸಿ ಒದ್ದಾಡ್ತಾ ಇರತಕ್ಕಂತಹ ಒಂದು ಪರಿಸ್ಥಿತಿ ಉದ್ಭವಿಸುತ್ತಿದೆ. ಹಾಗೆ ತಂದೆ ಮತ್ತು ಮಕ್ಕಳ ಸಂಬಂಧವೂ ಕೂಡ ವಿರುದ್ಧವಾಗಿ ಆಗ್ತಾ ಇರ್ತಕ್ಕಂಥದ್ದು. ಕುಟುಂಬದಲ್ಲಿ ಯಾರೂ ಯಾರ ಮಾತುಗಳನ್ನು ಕೇಳದೇ ಇರ್ತಕ್ಕಂಥವ್ರು. ಹಾಗೆಯೇ ನಿಮ್ಮ ಆಸ್ತಿಯನ್ನು ಪೂರ್ವಜರ ಮಾಡಿರ್ಪಟ್ಟಿರ್ತಕ್ಕಂಥ ಆಸ್ತಿ, ಕೋರ್ಟು ಕಚೇರಿ, ದಾಯಾದಿಗಳ ಕಲಹಗಳು ಇರ್ತಕ್ಕಂಥದ್ದು. ಹೀಗೆ ಹಲವಾರು ರೀತಿಯ ನೋವುಗಳನ್ನು ನೀವು ಅನುಭವಿಸ್ತಾ ಇದ್ದೀರಿ ಹೇಳ್ತಕ್ಕಂಥದ್ದು ವೀಕ್ಷಕರೇ. ಇವೆಲ್ಲವೂ ಕೂಡ ದಶಾ ಸಂಧಿಗಳೇ ಕೂಡ ಕಾರಣವಾಗಿರುತ್ತೆ ವೀಕ್ಷಕರೇ. ಇನ್ನು ಹಲವು ಸಮಸ್ಯೆಗಳೆಲ್ಲವೂ ಕೂಡ ನೀವು ಪರಿಶೀಲನೆ ಮಾಡ್ಕೊಳ್ಬೇಕು. ನಿಮ್ಮ ನಿಮ್ಮ ಜಾತಕ, ನಕ್ಷತ್ರ, ಹೆಸರು ಬಲ ಇತ್ಯಾದಿಗಳನ್ನು ಪರಿಶೀಲನೆ ಮಾಡಿಕೊಂಡಾಗ ಏನೇನಾದೀತು, ಮುಂದೆ ನಿಮಗೆ ರಾಜಯೋಗ ಮತ್ತೆ ಕಳೆದುಕೊಂಡಿರ್ತಕ್ಕಂಥ ಹಣ ವಾಪಸ್ಸು ಬರುವುದೇ ಹೇಳ್ತಕ್ಕಂಥದ್ದು ಕೂಡ. ಹಾಗೆ ಈ ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ. ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.